ಸೂರ್ಯನನ್ನು ನವಗ್ರಹಗಳ ಅಧಿಪತಿ ಅಂತ ಪರಿಗಣಿಸಲಾಗತ್ತೆ. ಈ ಸೂರ್ಯನು ಪ್ರತಿ ತಿಂಗಳು ರಾಶಿಯನ್ನು ಬದಲಾಯಿಸ್ತಾನೆ. ಹಾಗೆ ಬದಲಾದಾಗ ಅದರ ಪರಿಣಾಮ ಅನ್ನುವಂಥದ್ದು ಎಲ್ಲ ರಾಶಿಯಲ್ಲೂ ಕಂಡುಬರುತ್ತೆ. ಜುಲೈ ಹದಿನೈದನೇ ತಾರೀಕು ಸೂರ್ಯನು ಮಿಥುನ ರಾಶಿಯಲ್ಲಿ ಸಂಚರಿಸ್ತಿದ್ದಾನೆ. ಅದೇ ರೀತಿ ಶುಕ್ರನು ಮಿಥುನ ರಾಶಿಯಲ್ಲಿ ಪ್ರಯಾಣಿಸ್ತಾನೆ. ಹೀಗೆ ಮಿಥುನ ರಾಶಿಯಲ್ಲಿ ಸೂರ್ಯ ಮತ್ತು ಶುಕ್ರರ ಸಂಯೋಗದಿಂದ ಶುಕ್ರಾದಿತ್ಯ ರಾಜಯೋಗ ರೂಪುಗೊಳ್ಳಲಿದೆ. ಸುಮಾರು ಒಂದು ವರ್ಷದ ನಂತರ ಈ ರಾಜಯೋಗ ರೂಪುಗೊಳ್ತಾ ಇದೆ. ಇದು ಕೆಲವು ರಾಶಿಯವರಿಗೆ ಶುಭ ಫಲವನ್ನು ತರುತ್ತೆ. ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮ ಪ್ರಗತಿ ಕೂಡ ಕಂಡುಬರುತ್ತೆ. ಹಾಗಾದರೆ ಜುಲೈ ಹದಿನೈದು ಅಂದರೆ ಜುಲೈ ಹದಿನಾರಕ್ಕೆ ಮಿಥುನ ರಾಶಿಯಲ್ಲಿ ರೂಪುಗೊಳ್ಳುವಂತಹ ಶುಕ್ರಾದಿತ್ಯ ರಾಜಯೋಗದಿಂದ ಯಾರಿಗೆ ಅದೃಷ್ಟ ಒಲಿಯಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಸಿಂಹರಾಶಿ. ಸಿಂಹರಾಶಿಯ ಹನ್ನೊಂದನೇ ಮನೆಯಲ್ಲಿ ಶುಕ್ರಾದಿತ್ಯ ರಾಜಯೋಗ ರೂಪುಗೊಳ್ಳುತ್ತೆ. ಇದು ಈ ಸಿಂಹರಾಶಿಯವರ ಸೌಕರ್ಯವನ್ನು ಹೆಚ್ಚಿಸುತ್ತೆ. ಭೌತಿಕ ಸೌಕರ್ಯ ನಿಮಗೆ ಹೆಚ್ಚಾಗತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಜಾಸ್ತಿ ಆಗತ್ತೆ. ಒಂದು ಸ್ಥಾನಮಾನ ಹೆಚ್ಚಾಗತ್ತೆ. ಕುಟುಂಬದೊಂದಿಗೆ ಸಂತೋಷದಿಂದ ಸಮಯ ಕಳೀತೀರಿ ಸಿಂಹರಾಶಿಯವರು. ಕುಟುಂಬ ಸದಸ್ಯರೊಂದಿಗೆ ಅನ್ಯೋನ್ಯ ಭಾವನೆ ಇರುತ್ತೆ. ಜೊತೆಗೆ ಸಂಗಾತಿಯ ನಡಿ ಜೊತೆಗೂ ಕೂಡ ಸಮಯ ಕಳೆಯೋದಕ್ಕೆ ನಿಮಗೆ ಅವಕಾಶವನ್ನು ಸಿಗುತ್ತೆ. ಹಾಗೆ ನ್ಯಾಯಾಲಯ ನ್ಯಾಯಾಲಯದ ಪ್ರಕರಣದಲ್ಲಿ ಏನಾದರೂ ತೀರ್ಪು ಬರೋದಿದ್ದರೆ ಅಥವಾ ಕೇಸು ಕೋರ್ಟು ಅಂತ ಏನಾದರೂ ಇದ್ದರೆ ಅದರಲ್ಲಿ ನಿಮ್ಮ ಪರವಾಗಿ ಬರುವಂತಹ ಸಾಧ್ಯತೆ ಇದೆ ಸಿಂಹರಾಶಿಯವರಿಗೆ. ಇನ್ನು ಮೇಲಾಧಿಕಾರಿಗಳಿಂದ, ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮ ಮೇಲಾಧಿಕಾರಿಗಳಿಂದ ಕೆಲಸದಲ್ಲಿ ಮೆಚ್ಚುಗೆಯನ್ನು ನೀವು ಪಡಿತೀರಿ. ಕೆಲವರಿಗೆ ಬಡ್ತಿಯ ಅವಕಾಶ ಕೂಡ ಇದೆ. ಆದರೆ ನಿಮಗೆ ಬಡ್ತಿ ಸಿಗಬಹುದು. ಜೊತೆಗೆ ವ್ಯಾಪಾರಿಗಳಿದ್ದರೆ, ಸಿಂಹರಾಶಿ ವ್ಯಾಪಾರಿಗಳಿದ್ದರೆ ಉತ್ತಮ ಲಾಭ ದೊರೆಯುತ್ತೆ. ಒಳ್ಳೆ ವ್ಯಾಪಾರ ಆಗುತ್ತೆ, ಲಾಭ ಸಿಗುತ್ತೆ. ಹೊಸ ಆದಾಯದ ಮೂಲಗಳು ಕೂಡ ತೆರೆದುಕೊಳ್ತವೆ. ಬೇರೆ ಬೇರೆ ಕಡೆಗಳಿಂದ ನಿಮಗೆ ನೀವು ಅಂದುಕೊಂಡೇ ಇರೋದಿಲ್ಲ ಅಂಥ ಕಡೆಯಿಂದನೂ ಕೂಡ ನೀವು ಲಾಭವನ್ನು ಪಡೆದುಕೊಳ್ತೀರಿ, ಆದಾಯವನ್ನು ಪಡೆದುಕೊಳ್ತೀರಿ. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರುತ್ತೆ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಕನ್ಯರಾಶಿ ಹತ್ತನೇ ಮನೆಯಲ್ಲಿ ಶುಕ್ರಾದಿತ್ಯ ರಾಜಯೋಗ ರೂಪುಗೊಳ್ತಾ ಇದೆ. ಶುಕ್ರ ಮತ್ತು ಸೂರ್ಯ ಒಂದೇ ಮನೆಯಲ್ಲಿ ಬರ್ತಾ ಇರುವಂಥದ್ದು ಹತ್ತನೇ ಮನೆಯಲ್ಲಿ ಕನ್ಯರಾಶಿಗೆ. ಇದು ಅನಿರೀಕ್ಷಿತವಾದಂತಹ ಆರ್ಥಿಕ ಲಾಭವನ್ನು ನಿಮಗೆ ತಂದುಕೊಡುತ್ತೆ. ಅಂದರೆ ನೀವು ಊಹೆನೂ ಮಾಡಿರೋದಿಲ್ಲ, ಸಡನ್ನಾಗಿ ಹಠಾತ್ತಾಗಿ ನಿಮ್ಮ ಕೈಗೆ ಹಣ ಬರುವಂಥದ್ದು ಆಗತ್ತೆ. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ಅನಿರೀಕ್ಷಿತ ಹಣ, ಬಹುಕಾಲದಿಂದ ಬಾಕಿ ಉಳ್ಕೊಂಡಿರುವಂತಹ ಕೆಲಸಗಳು ಎಲ್ಲವೂ ಕೂಡ ಈ ಸಂದರ್ಭದಲ್ಲಿ ನಿಮಗೆ ಪೂರ್ಣ ಆಗುತ್ತೆ. ಬಹಳ ವರ್ಷಗಳಿಂದ ಬಾಕಿ ಉಳ್ಕೊಂಡಿರೋಂಥದ್ದು ಏನೇ ಇದ್ರೂ ಕೂಡ ಯಶಸ್ವಿಗೊಳಿಸ್ತಿರೋ ಕೆಲಸವನ್ನು. ಉದ್ಯೋಗಿಗಳು ಉದ್ಯೋಗವನ್ನು ಬದಲಾಯಿಸೋದಕ್ಕೂ ಕೂಡ ಒಂದು ಒಳ್ಳೆ ಟೈಮ್ ಇದು. ಇದು ನಿಮ್ಮ ಆದಾಯವನ್ನು ಹೆಚ್ಚು ಮಾಡುತ್ತೆ ಕನ್ಯರಾಶಿಯವರಿಗೆ. ಹಾಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ನಿಮ್ಮ ಜೊತೆಗಿರುತ್ತೆ. ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ನೀವು ಅಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯವಾಗತ್ತೆ. ನ್ಯಾಯಾಲಯದ ಪ್ರಕರಣಗಳನ್ನು ಗೆಲ್ಲುವ ಸಾಧ್ಯತೆ ಕೂಡ ಇದೆ. ವ್ಯಾಪಾರಿಗಳು ಲಾಭವನ್ನು ಗಳಿಸ್ತಾರೆ. ಉದ್ಯಮಿಗಳು ಹೊಸ ಗುತ್ತಿಗೆಯನ್ನು ಪಡೆಯುವ ಸಾಧ್ಯತೆ ಇದೆ. ಆರೋಗ್ಯ ಚೆನ್ನಾಗಿರುತ್ತೆ. ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಮಾನ, ಗೌರವ ಹೆಚ್ಚಾಗತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯ ಐದನೇ ಮನೆಯಲ್ಲಿ ಶುಕ್ರಾದಿತ್ಯ ರಾಜಯೋಗ ರಚನೆಯಾಗ್ತಾ ಇದೆ. ಈ ರಾಶಿಗಳಿಗೆ ಅಂದರೆ ಕುಂಭರಾಶಿಯವರಿಗೆ ಇದು ಬಹಳ ಒಳ್ಳೆ ಟೈಮ್ ಇದು. ಉದ್ಯೋಗಿಗಳು ಯಾರು ಇದ್ದರೆ ಪ್ರಯಾಣ ಮಾಡಬೇಕಾಗ್ಬೋದು, ಅಂದರೆ ಕೆಲಸದ ನಿಮಿತ್ತ ನೀವೆಲ್ಲಾದರೂ ಹೊರಗಡೆ ಪ್ರಯಾಣ ಮಾಡಬೇಕಾದಂತಹ ಅವಕಾಶಗಳು ಬರ್ತವೆ. ಮತ್ತು ಈ ಪ್ರವಾಸಗಳು ಏನಿರುತ್ತೆ ಇದು ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಹೊಸ ಉದ್ಯೋಗ ಅವಕಾಶಗಳು ಕೂಡ ಕುಂಭರಾಶಿಯವರಿಗೆ ಸಿಗುವಂಥ ಸಾಧ್ಯತೆ ಇದೆ. ಪ್ರತಿಯೊಂದು ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಿದರೆ ಎಲ್ಲವೂ ಕೂಡ ಲಾಭ ಇದೆ ಸದ್ಯದ, ಅಂದರೆ ಎಲ್ಲದರಲ್ಲೂ ಕೂಡ ನೀವು ಲಾಭ ಪಡೆಯುವಂತಹ ಅವಕಾಶಗಳು ಕಂಡು ಬರ್ತಾ ಇದೆ. ಉದ್ಯಮಿಗಳ ಎಲ್ಲ ಯೋಜನೆಗಳು ಯಶಸ್ವಿ ಆಗ್ತವೆ. ನೀವೇನೇ ಕೈ ಕೈ ಹಾಕಿದ್ರೂ ಕೂಡ ಅದರಲ್ಲಿ ನೀವು ಯಶಸ್ಸನ್ನು ಪಡಿತೀರಿ, ಸಾಕಷ್ಟು ಲಾಭವನ್ನು ಪಡಿತೀರಿ. ಆರ್ಥಿಕವಾಗಿ ಕುಂಭರಾಶಿಯವರು ಸದೃಢರಾಗ್ತೀರಿ. ಯಾಕಂದರೆ ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ, ಹಣ ಹಣಬಲ ಚೆನ್ನಾಗಿರುತ್ತೆ. ಇದರಿಂದ ಸಾಕಷ್ಟು ಹಣ ಉಳಿತಾಯ ಮಾಡೋದಕ್ಕೂ ಕೂಡ ನಿಮಗೆ ಸಾಧ್ಯವಾಗತ್ತೆ. ಸಂಬಂಧಗಳು ಸಂತೋಷವಾಗಿರ್ತವೆ, ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಇರುತ್ತೆ. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸುವುದು ಒಳ್ಳೆಯದು ಕುಂಭರಾಶಿಯವರು. ಈ ಮೂರು ರಾಶಿಯವರಿಗೂ, ಕುಂಭರಾಶಿ ಹಾಗೆ ಕನ್ಯಾ ರಾಶಿ ಮತ್ತು ಸಿಂಹರಾಶಿ, ಮೂರು ರಾಶಿಯವರಿಗೂ ಕೂಡ ಜುಲೈ ಹದಿನಾರರಿಂದ ಏನು ಸೂರ್ಯ ಸಂಕ್ರಮಣ ಮತ್ತು ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಒಂದೇ ರಾಶಿಯಲ್ಲಿ ಬರೋದ್ರಿಂದ ಶುಕ್ರಾದಿತ್ಯ ರಾಜಯೋಗ ಏನಾಗ್ತಾ ಇದೆ, ಇದರಿಂದ ನಿಮಗೆ ಒಳ್ಳೆ ಫಲಗಳು ಲಭಿಸಲಿವೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.